Hi, hello viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ, ಹಾಗೆ ವೀಡಿಯೋನ ಎಂಡ್ವರೆಗೂ ನೋಡಿ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಹೀಗೆ ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನ ಕೊಡಿ ಅಂತ ಕೇಳ್ಕೊಳ್ತಾ, ಇದೇ ರೀತಿ ಹಳ್ಳಿಯಲ್ಲಿರುವಂಥ ಹೆಣ್ಮಕ್ಳು ಏನಾದರೂ ಮಾಡ್ತಿದ್ದಾರೆ ಅಂತಂದರೆ ಪ್ಲೀಸ್ ಸಪೋರ್ಟ್ನ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತು ರಾಯರ ವಾರ ಆಗಿರೋದ್ರಿಂದ ಪೂಜೆನ ಕೂಡ ಮಾಡಬೇಕಿತ್ತು. ಬಟ್ ನಾನು ಈ ರೀತಿಯಾಗಿ ಗುರುವಾರ ಟೈಮಿಂಗ್ಸಲ್ಲೇ ದೇವ್ರ ಸಾಮಾನುಗಳನ್ನ ತೊಳೆದು ಹಾಗೆ ವಾರನ ಮಾಡಿಬಿಡ್ತೀನಿ. ನೆಕ್ಸ್ಟು ನಮ್ಮ ಮನೆಯ ದೇವ್ರ ವಾರ ಶನಿವಾರ ಆಗಿರೋದ್ರಿಂದ ಹಾಗೆ ಕಂಟಿನ್ಯೂ ಆಗುತ್ತೆ ಅನ್ನೋ ಕಾರಣಕ್ಕೆ ಗುರುವಾರನೇ ಫುಲ್ಲು ದೇವ್ರ ಸಾಮಾನುಗಳು ಏನೇನಿದೆ ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಒಂದೇ ಸಲ ವಾರನ ಮಾಡಿಬಿಡ್ತೀನಿ. ನೆಕ್ಸ್ಟು ಶನಿವಾರ ಬಂದು ಹೂವನ್ನ ಚೇಂಜ್ ಮಾಡಿಬಿಟ್ಟು ದೀಪ ಅಂಟಿಸ್ಬೋದು ಅನ್ನೋ ಕಾರಣಕ್ಕೆ. ಬಟ್ ಇವತ್ತು ಹೋದ ವಾರ ದೇವ್ರ ಸಾಮಾನು ತೊಳೆದಿರೋದ್ರಿಂದ ಈ ರೀತಿ ಏನೋ ದೇವ್ರ ಸಾಮಾನ ತೊಳೆಯೋ ಅವಶ್ಯಕತೆ ಇರಲಿಲ್ಲ. ಹಾಗೆ ದೇವಸ್ಥಾನ ಕೂಡ ಹೋಗಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಬೇಗ ಬೇಗ ಮನೆಯೆಲ್ಲ ಒರೆಸಿ ಮಗಳಿಗೆ ಟಿಫನ್ ಮಾಡಿ ರೆಡಿನ ಮಾಡಿ ಸ್ಕೂಲ್ಗೆ ಕಳಿಸ್ಬಿಟ್ಟು ನೆಕ್ಸ್ಟು ನಾನು ಕೂಡ ಫ್ರೆಶ್ ಅಪ್ನ ಆಗಿ ಹಾಗೆ ಪೂಜೆನ ಮುಗಿಸಿ ದೇವಸ್ಥಾನಕ್ಕೆ ಓಡೋಣ ಅಂತ ಹೊರಟ್ವಿ. ಬಟ್ ನನಗೆ ಈ ರೀತಿ ಮನೆಗಳಲ್ಲಿ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ಬಟ್ ನನಗೆ ಟೈಮ್ನ ತೊಗೊಂಡು ನಿಧಾನಕ್ಕೆ ಮಾಡಬೇಕು ಅನ್ನೋದು ನನಗೆ ಖುಷಿ ಸಿಗುತ್ತೆ. ಆದರೆ ಶಾಪ್ಗೆ ಹೋಗೋದ್ರಿಂದ ಬೇಗ ಬೇಗ ಗಡಿಬಿಡಿನಲ್ಲಿ ಎಲ್ಲ ಟೈಮಲ್ಲೂ ಪೂಜೆ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಬಟ್ ಈ ರೀತಿ ಮನೆಯಲ್ಲಿ ಇದು ನಿಧಾನವಾಗಿ ಪೂಜೆ ಮಾಡಬೇಕು ಅಂದರೆ ನನಗೆ ತುಂಬಾ ಇಷ್ಟ. ಹಾಗೆ ತಿಂಡಿಗೆ ಉಪ್ಪಿಟ್ಟನ್ನ ಮಾಡಿದ್ದೆ. ಉಪ್ಪಿಟ್ಟನ್ನ ಮಾಡಿ ನೆಕ್ಸ್ಟು ತಿಂಡಿನ ತಿಂದ್ಕೊಂಡು ಹಾಗೆ ಎಷ್ಟು ಟೇಸ್ಟಾಗಿ ಅಕ್ಕಿ ಉಪ್ಪಿಟ್ಟು ಬಂದಿತ್ತು ಅಂತಂದರೆ ತುಂಬಾ ಚೆನ್ನಾಗಿತ್ತು. ಬಟ್ ಈಗ ಹಸಿಕಾಳುಗಳ ಸೀಸನ್ ಆಗಿರೋದ್ರಿಂದ ಹಸಿಕಾಳು, ಸಬ್ಸಿಗೆ ಸೊಪ್ಪು ಪ್ರತಿಯೊಂದೂ ಹಾಕ್ಕೊಂಡು ಉಪ್ಪಿಟ್ಟನ್ನ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಟೀನ ಮಾಡ್ಕೊಂಡು ಕುಡಿಯೋದು ಅಭ್ಯಾಸ ಆಗಿಬಿಟ್ಟಿದೆ ಈ ನಡುವೆ. ತಿಂಡಿ ತಿಂದಾದಮೇಲೆ ಟೀನ ಕುಡಿಲೇಬೇಕು ಅನಿಸುತ್ತೆ. ಬಟ್ ಮೊದಲು ಎಲ್ಲ ಈ ರೀತಿ ಇರಲಿಲ್ಲ. ಬಟ್ ಎಷ್ಟೊಂದು ಸಲ ಅಂದ್ಕೊಂಡಿದ್ದೀನಿ ಈ ರೀತಿ ರೂಢಿನ ಮಾಡ್ಕೋಬಾರ್ದು, ಬಿಟ್ಬಿಡಬೇಕು ಅಂತ. ಬಟ್ ಆದ್ರೂ ಬಿಡೋಕ್ಕಾಗ್ತಿಲ್ಲ. ಹಾಗೆ ಸ್ವಲ್ಪ ಟೀನ ಮಾಡ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟು ನಾನು ಮತ್ತು ಹಸ್ಬೆಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಹಾಗೆ ನಾನು ಡ್ರೈವ್ ಮಾಡೋದು ಹೋದ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನಂಗೆ ಡ್ರೈವ್ ಅಂದರೆ ತುಂಬಾ ಇಷ್ಟ. ಬಟ್ ನನಗೆ ಈ ರೀತಿಯಾಗಿ ಡ್ರೈವ್ ಮಾಡಬೇಕು ಅನ್ನೋದು ಪ್ರತಿಯೊಂದರಲ್ಲೂ ನನಗೆ ಈಗ ಬೈಕ್ ಓಡಿಸ್ಬೇಕಾ, ಬೈಕ್ ಓಡ್ಸೋಕ್ಕೆ ಬರ್ದಲೇ ಇರೋ ಟೈಮಲ್ಲಿ ನನಗೆ ಬೈಕ್ ಓಡಿಸ್ಬೇಕು ಅನ್ನೋದು ತುಂಬ ಆಸೆ ಇತ್ತು. ಬಟ್ ಇವಾಗ ಬೈಕ್ ಕಾಮನ್ ಆಗಿಬಿಟ್ಟಿದೆ, ಎಲ್ಲ ಹತ್ರನೂ ತೊಗೊಂಡೋಗೋದ್ರಿಂದ. ಬೈಕ್ ಫಸ್ಟೆಲ್ಲ ಬೈಕ್ ಓಡಿಸ್ದಲೇ ಇರೋದ್ರಿಂದ ಬೈಕ್ನ ಕೊಟ್ಟರೆ ಸಾಕು ಅನ್ನಿಸ್ತಿತ್ತು. ಬಟ್ ಇವಾಗ ಬೈಕ್ನ ಚೆನ್ನಾಗಿ ಓಡ್ಸೋದು ಕಲ್ತಾದ್ಮೇಲೆ ಇವಾಗ ಕಾರ್ ಮೇಲೆ ಆಸೆ ಆಗಿದೆ. ಬಟ್ ಇದೆಷ್ಟು ದಿನ ಕಾರ್ ಡ್ರೈವಿಂಗ್ ಮೇಲೆ ಆಸೆ ಇರುತ್ತೋ ಗೊತ್ತಿಲ್ಲ. ಬಟ್ ಇವಾಗಂತೂ ತುಂಬ ಬೆಟರಾಗಿ ನಾನು ಡ್ರೈವ್ ಮಾಡೋದನ್ನ ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು. ಮೊದಲು ಸ್ವಲ್ಪ ಕನ್ಫ್ಯೂಷನ್ನ ಮಾಡ್ಕೋತಿದ್ದೆ.
ಗೇರ್ಗಳನ್ನ ಹಾಕ್ಬೇಕಾದ್ರೆ ಸ್ವಲ್ಪ ಕನ್ಫ್ಯೂಸನ್ ಮಾಡ್ಕೋತೀನಿ. ಬಟ್ ಇವಾಗ ಬೆಟರಾಗಿ ಓಡಿಸ್ತೀನಿ. ಬಟ್ ಇನ್ನೂ ಟ್ರಾಫಿಕಲ್ಲೆಲ್ಲ ನಾನು ಕಾರ್ನ ತೊಗೊಂಡೋಗಿಲ್ಲ. ಬಟ್ ನಾರ್ಮಲ್ ಹಳ್ಳಿ ರೋಡ್ಗಳಲ್ಲಿ ಮತ್ತು ಡಬ ಸಿಂಗಲ್ ರೋಡ್ಗಳಲ್ಲಿ ಓಡಿಸಿ ತುಂಬಾ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಬಟ್ ನಾನು ಯಾವುದನ್ನಾದರೂ ಏನಾದರೂ ಕಲಿತೀನಿ ಅಂತಂದರೆ ಆವಾಗ ಕಲ್ತ್ಬಿಡ್ಬೇಕು. ಇದೊಂಥರ ಕೆಟ್ಟ ಅಭ್ಯಾಸನೋ ಇಲ್ಲ ಒಳ್ಳೆಯ ಅಭ್ಯಾಸನೋ ಅನ್ನೋದು ಗೊತ್ತಿಲ್ಲ. ಬಟ್ ಅದು ತಪ್ಪಾಗುತ್ತೋ ಸರಿಯಾಗುತ್ತೋ ಅದನ್ನು ಚೂರೂ ಕೂಡ ಯೋಚನೆ ಮಾಡಲ್ಲ ನಾನು. ಬಟ್ ನನಗೆ ಇಷ್ಟು ದಿನದಲ್ಲಿ ನಾನು ತೊಗೊಂಡಿರುವಂಥ ಡಿಸಿಷನ್ ಯಾವುದೂ ತಪ್ಪಾಗಿಲ್ಲ. ಏನಾದರೂ ಕಲಿತೀನಿ ಅಂತ ಹೋದಾಗ, ಮಾಡ್ತೀನಿ ಅಂತ ಹೋಗಿದ್ದ ಕೆಲಸ ಆಗಿರ್ಬೋದು, ಕಲಿತೀನಿ ಅಂತ ಹೋಗಿರೋ ಕೆಲಸ ಆಗಿರ್ಬೋದು, ಯಾವುದೂ ಕೂಡ ಫೇಲ್ ಆಗಿಲ್ಲ. ಬಟ್ ಈ ರೀತಿ ಸ್ಟ್ರಾಂಗಾಗಿ ನಾನು ಏನಾದರೂ ಮಾಡ್ತೀನಿ ಅನ್ನೋದನ್ನ ಈ ರೀತಿಯಾಗಿ ನಾನು ಗುರುತಿಸ್ಕೊಂಡಿದ್ದೀನಿ. ಬಟ್ ಅದಾದಮೇಲೆ ನಾವು ಹೋಗಿದ್ದಂಥ ಪ್ಲೇಸ್ ಬಂದು ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ, ಹಾಗೆ ಕೃಷ್ಣನ ದೇವಸ್ಥಾನ, ಏನು ಬೇಕಾದರೂ ಅನ್ಬೋದು. ಬಟ್ ತುಂಬ ಜನ ಭಕ್ತರಿದ್ದಾರೆ ಈ ದೇವಸ್ಥಾನಕ್ಕೆ. ಬಟ್ ಅದರಲ್ಲಿ ನಾವು ಒಬ್ಬರು ಅಂತ ಹೇಳ್ಬೋದು. ನನಗಂತೂ ಇಲ್ಲಿಗೆ ಹೋದ್ಮೇಲಂತೂ ತುಂಬಾ ಒಳ್ಳೆಯದಾಗಿದೆ. ಬಟ್ ನಮ್ಮ ತವ್ರ ಮನೇಲಿ ಇದ್ದಾಗ ಏನು ನಾವು ಈ ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ಲ. ಬಟ್ ನಾನು ಗಂಡನ ಮನೆಗೆ ಬಂದಮೇಲೆ ಈ ದೇವಸ್ಥಾನಕ್ಕೆ ಹೋಗ್ತಿರೋದು. ಬಟ್ ನಾವು ಏನಾದರೂ ಅಂದ್ಕೊಂಡಿರುವ ಕೆಲಸ ಬೇಗ ಆಗಬೇಕು ಅಂತಂದರೆ ಇಲ್ಲಿ ಹೋಗ್ಬಿಟ್ಟು ಒಂದ್ಸಲಿ ಪೂಜೆನ ಮಾಡಿಸ್ಕೊಬಂದರೆ, ಜಸ್ಟ್ ಪೂಜೆನ ಮಾಡಿಸ್ಕೊಬಂದರೆ ಸಾಕು. ಬೇರೆ ತುಂಬ ಥರ ಮಾಡ್ತಾರೆ, ಬಟ್ ಅದು ಯಾವುದನ್ನು ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯನೋ ಅಷ್ಟು ಬರೀ ಮನಸ್ಸಿನಲ್ಲಿ ಬೇಡಿಕೊಂಡು ಈ ರೀತಿಯಾಗಿ ಒಂದು ಪೂಜೆನ ಕೊಡೋದ್ರಿಂದ ನನಗಂತೂ ತುಂಬ ಸಕ್ಸಸ್ನ ಕಂಡಿದ್ದೀನಿ. ಯಾವುದೇ ರೀತಿ ಕೆಲಸಗಳಾಗಿಲ್ಲ ಅಂತಂದ್ರೂ ಜಸ್ಟ್ ಒಂದು ಪೂಜೆನ ಕೊಟ್ಬಿಟ್ಟು ಬಂದರೆ ಸಾಕು, ಭಗವಂತನ ಅನುಗ್ರಹದಿಂದ ಎಲ್ಲವೂ ಕೂಡ ಒಳ್ಳೆಯದಾಗಿದೆ. ಹಾಗೆ ಸ್ವಲ್ಪ ಚುರುಮುರಿನ ಇಲ್ಲಿ ಹೋದಾಗ ನಾವು ಎಕ್ಸಾಕ್ಟಾಗಿ ಚುರುಮುರಿನ ತಿಂದೇ ತಿಂತೀವಿ. ಹಾಗೆ ಚುರುಮುರಿನ ತಿಂದ್ಕೊಂಡು ಹಾಗೆ ಪ್ರಸಾದನ ಕೊಡ್ತಿದ್ರು, ಅಲ್ಲೂ ಕೂಡ ಊಟ ಮಾಡ್ಕೊಂಡು ನೆಕ್ಸ್ಟು ರಿಟರ್ನ್ ಆದ್ವಿ ಮನೆಗೆ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಏನು ಅನ್ನಿಸ್ತು ನನ್ನ ಕಮೆಂಟ್ ಮೂಲಕ ತಿಳಿಸಿ. Thank you for watching.